ಜಿಕೆ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ವೃತ್ತಿಪರ ಫೀಸುಗಳ ಪಾವತಿ ಹಾಗೂ ಮೂಲಭೂತ ಸೌಕರ್ಯಗಳ ಆಸ್ತಿಗಳ ದುರಸ್ತಿ ಮತ್ತು ನಿರ್ವಹಣೆಗಾಗಿ ಅಂದಾಜು ಎರಡುನೂರ ಮೂರು ಪಾಯಿಂಟ್ ಎಂಬತ್ತು ಲಕ್ಷಗಳನ್ನು ವೆಚ್ಚ ಮಾಡಲು ಉದ್ದೇಶಿಸಲಾಗಿದ್ದು, ಒಟ್ಟಾರೆಯಾಗಿ ಬರುವ ಅನುದಾನ ಮತ್ತು ಆದಾಯಗಳ ಎಲ್ಲ ವೆಚ್ಚಗಳನ್ನು ಕಳೆದು ಅಂದಾಜು ಮೂವತ್ನಾಲ್ಕು ಲಕ್ಷದ ಎಂಬತ್ತೊಂಬತ್ತು ಸಾವಿರ ಉಳಿತಾಯದ ಮೊತ್ತ ಆಗಬಹುದೆಂದು ಅಂದಾಜಿಸಲಾಗಿದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಇತರೆ ಹಿಂದುಳಿದ ಬಡಜನರ ಕಲ್ಯಾಣ ಹಾಗೂ ವಿಶೇಷ ಚೇತನರಿಗಾಗಿ ಕಾರ್ಯಕ್ರಮ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಎಸ್ಎಫ್ಸಿ ಮುಕ್ತನಿಧಿ ಅನುದಾನ ಪರಿಶಿಷ್ಟ ಜಾತಿಯವರಿಗೆ ವೈಯಕ್ತಿಕ ಸಮುದಾಯ ಆಧಾರಿತ ಕಾರ್ಯಕ್ರಮಗಳಿಗಾಗಿ ಇಪ್ಪತ್ನಾಲ್ಕು ಲಕ್ಷ ರುಗಳನ್ನು ಮತ್ತು ಪರಿಶಿಷ್ಟ ಪಂಗಡ ಜನಾಂಗದ ವೈಯಕ್ತಿಕ ಮತ್ತು ಸಮುದಾಯ ಆಧಾರಿತ ಕಾರ್ಯಕ್ರಮಗಳಾಗಿ ಹತ್ತು ಲಕ್ಷ ರುಗಳನ್ನು ಮತ್ತು ಇತರೆ ಹಿಂದುಳಿದ ಬಡಜನರ ಕಲ್ಯಾಣ ಕಾರ್ಯಕ್ರಮಕ್ಕಾಗಿ ಒಂದು ಪಾಯಿಂಟ್ ಹದಿನಾರು ಲಕ್ಷ ರುಗಳನ್ನು, ವಿಶೇಷ ಚೇತನರಿಗಾಗಿ ಕಲ್ಯಾಣ ಕಾರ್ಯಕ್ರಮಕ್ಕಾಗಿ ಜೀರೋ ಪಾಯಿಂಟ್ ಎಂಬತ್ತು ಲಕ್ಷ ರುಗಳನ್ನು ವೆಚ್ಚ ಮಾಡಲು ಉದ್ದೇಶಿಸಲಾಗಿದೆ. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪುರಸಭಾ ನಿಧಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ, ಇತರೆ ಹಿಂದುಳಿದ ಬಡಜನರ ಕಲ್ಯಾಣ ಹಾಗೂ ವಿಶೇಷ ಚೇತನರಿಗಾಗಿ ಕಾರ್ಯಕ್ರಮ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಪುರಸಭಾ ನಿಧಿಯಿಂದ ಪರಿಶಿಷ್ಟ ಜಾತಿ ಜನಾಂಗದ ವೈಯಕ್ತಿಕ ಮತ್ತು ಸಮುದಾಯ ಆಧಾರಿತ ಕಾರ್ಯಕ್ರಮಗಳಿಗಾಗಿ ಹದಿನೆಂಟು ಪಾಯಿಂಟ್ ಅರವತ್ತೇಳು ಲಕ್ಷ ರುಗಳನ್ನು, ಪರಿಶಿಷ್ಟ ಪಂಗಡದ ಪರಿಶಿಷ್ಟ ಪಂಗಡ ಜನಾಂಗದ ವೈಯಕ್ತಿಕ ಮತ್ತು ಸಮುದಾಯ ಆಧಾರಿತ ಕಾರ್ಯಕ್ರಮಗಳಿಗಾಗಿ ಏಳು ಪಾಯಿಂಟ್ ಐವತ್ತೇಳು ಲಕ್ಷ ರುಗಳನ್ನು ಹಾಗೂ ಇತರೆ ಹಿಂದುಳಿದ ಬಡಜನರ ಕಲ್ಯಾಣ ಕಾರ್ಯಕ್ರಮಗಳಿಗಾಗಿ ಹತ್ತು ಪಾಯಿಂಟ್ ತೊಂಬತ್ಮೂರು ಲಕ್ಷಗಳ ರುಗಳನ್ನು, ವಿಶೇಷ ಚೇತನರಿಗಾಗಿ ಕಲ್ಯಾಣ ಕಾರ್ಯಕ್ರಮಕ್ಕಾಗಿ ಏಳು ಪಾಯಿಂಟ್ ಐವತ್ತು ಲಕ್ಷ ರುಗಳನ್ನು ವೆಚ್ಚ ಮಾಡಲು ಉದ್ದೇಶಿಸಲಾಗಿದೆ. ಹಾಗೂ ಬೇಸಿಗೆಯಲ್ಲಿ ತಾಪಮಾನ ಹೆಚ್ಚಾಗಿರುವುದರಿಂದ ಪಟ್ಟಣಗಳಲ್ಲಿ ನಾಲ್ಕು ಅಥವಾ ಐದು ಕಡೆ ಅರವಟ್ಟಿಗೆಗಳನ್ನು ಸ್ಥಾಪಿಸಿ ಸಾರ್ವಜನಿಕ ಸಾರ್ವಜನಿಕರಿಗೆ ಉಚಿತ ಶುದ್ಧ ಕುಡಿಯುವ ನೀರು ಪೂರೈಸಲಾಗುವುದು ಹಾಗೂ ನಮ್ಮ ಪುರಸಭಾ ವ್ಯಾಪ್ತಿಯಲ್ಲಿ ಬರುವ ಶುದ್ಧ ನೀರಿನ ಘಟಕಗಳನ್ನು ಕುಡಿಯುವ ನೀರನ್ನು ಉಚಿತವಾಗಿ ಏಪ್ರಿಲ್ ಮತ್ತು ಮೇ ಮಾಹೆಯಲ್ಲಿ ಒದಗಿಸಲು ಕ್ರಮವಹಿಸಲಾಗುವುದು. ಒಟ್ಟಾರೆಯಾಗಿ ಸಾರ್ವಜನಿಕರ ಆರೋಗ್ಯ ಮತ್ತು ಅನುಕೂಲತೆ, ಕಸ ಸಾಗಾಣಿಕೆ ಕಾಮಗಾರಿಗಳು, ರಸ್ತೆ ಚರಂಡಿ ಅಭಿವೃದ್ಧಿ ಕಾಮಗಾರಿಗಳು, ಸಾರ್ವಜನಿಕರ ಉದ್ಯಾನವನಗಳ ಅಭಿವೃದ್ಧಿ ವೆಚ್ಚ, ಸಾರ್ವಜ ನೌಕರರ ವೇತನ ಹಾಗೂ ಇತರೆ ಅವಶ್ಯಕ ಸಾಮಾನ್ಯ ವೆಚ್ಚಗಳಿಗಾಗಿ ಖರ್ಚು ಮಾಡಲು ಅಂದಾಜಿಸಲಿದ್ದು, ಈ ಪುರಸಭಾ ಕಾರ್ಯಾಲಯದ ವಾರ್ಷಿಕ ವಹಿವಾಟುಗಳ ಬಜೆಟ್ ಇದಾಗಿರುತ್ತದೆ ಎಂದು.
ಹಾಗೆ ಅವರ ಒಂದು ನೇತೃತ್ವದಲ್ಲಿ ಎಲ್ಲಾ ಪಾರ್ಟಿಯರನ್ನ ತಾವು ಸಮನಾಗಿ ತಗೊಂಡು ಅನುದಾನ ಬಿಟ್ಟು ಬಿಡದೆ ಹಾಕ್ಸ್ಬೇಕು ಒಂದು. ಎರಡನೇದು, ನಿನ್ನೆ ಬಸವೇಶ್ವರ ವೃತ್ತದಲ್ಲಿ ಒಂದು ಬಸವೇಶ್ವರ ಒಂದು ಪುತ್ಥಳಿಗೆ ಉದ್ಯಾನವನ ಮತ್ತೊಂದು ಮಗದು ಮಾಡ್ಬೇಕಂತ ಹೇಳಿ ಅಲ್ಲಿ ಎಷ್ಟು ಅನುದಾನ ಬಂದಿದೆ, ಕಾಂಟ್ರಾಕ್ಟರ್ ಯಾರು, ಅದು ಎಸ್ಟಿಮೇಟ್ ಏನು, ಅದೆಲ್ಲ ತರ್ಸ್ಕೋಬೇಕು. ಯಾಕಂದ್ರೆ ಅದು ಮಧ್ಯ ಭಾಗದಲ್ಲಿ ಇರ್ತಕ್ಕ, ಹೃದಯ ಭಾಗದಲ್ಲಿ ಇರ್ತಕ್ಕಂಥ ಬಸವೇಶ್ವರ ಒಂದು ಪುತ್ಥಳಿಯನ್ನ ನಾವೆಲ್ಲರೂ ಗೌರವಿಸ್ತೀವಿ. ಹಾಗಾಗಿ ಅದು ಅಷ್ಟು ಐವತ್ನಾಲ್ಕು ಐವತ್ಮೂರು ಲಕ್ಷ ಎಪ್ಪತ್ನಾಲ್ಕನೇ ನೋಡಿದೆ ನಾನು ಪೇಪರ್ ಅಲ್ಲಿ ಬೆಳಗ್ಗೆ. ಹಾ ಹಾ ಅದೇ ಅಷ್ಟೊಂದು ಹಾಕ್- ಹಾಕ್ಲಿಕ್ಕೆ ಜಾಗ ಏನಿದೆ, ಏನ್ ಮಾಡ್ತಾರ ಅಂತ ಹೇಳಿ, ಕಾಂಟ್ರಾಕ್ಟ್ ಯಾರು, ಟೆಂಡರ್ ಯಾರು, ಏನು ಎತ್ತ ಎತ್ತ ಅಂತ ಹೇಳಿ ಸರ್ವ ಸದಸ್ಯರಿಗೆ ಒಂದೊಂದು ಕಾಪಿ ಕೊಟ್ಟರೆ ನಮಗೆ ಕುತೂಹಲ ಇರ್ತೈತಿ. ಪಕ್ಷಾತೀತವಾಗಿ ತಾವು ಈ ಸಭೆಯನ್ನ ತಗೊಂಡು ಹೋಗ್ತಾ ಇದೆ. ಜನ ನಾಗರಾಜ್ ಅವರಿಗೆ ಸಹ ಸದಸ್ಯರಿಗೆ ಹೇಳ್ತಾ ಇದ್ದೀನಿ, ಹಿಂದೆ ತಾವು ಸದಸ್ಯರಿದ್ರಿ, ನಮ್ಮ ಒಂದೇ ಒಂದು ಡೆವಲಪ್ಮೆಂಟ್ ಮಾಡ್ಬೇಡ್ರಿ. ಯಾರು ಹೆಚ್ಚಿಗೆ ಡೆವಲಪ್ಮೆಂಟ್ ಮಾಡ್ತಾರೆ ನೆಕ್ಸ್ಟ್ ಮತ್ತೆ ಬರಲ್ಲ ನಾವು, ಅದು ನನಗೆ ಅನುಭವನೂ ಇದೆ. ಹಾಗಾಗಿ ತಾವೆಲ್ಲರಿಗೂ ಸ್ವಲ್ಪ ಸ್ವಲ್ಪ ಕೊಡಿಸ್ರಿ ಅಂತ ಹೇಳಿ ಕೇಳ್ತಾ ಇದ್ದೇನೆ.
ಏನು ರೆಸ್ಪಾನ್ಸ್ ಇಲ್ಲ, ಬಂದಿಲ್ಲ, ಕೇಳಿಲ್ಲ. ಅಂಗನವಾಡಿ ಪ್ಲೇಸ್ ಧೋಬಿ ಘಾಟ್ ಹತ್ರನೂ ಪ್ಲೇಸ್ ಇದೆ, ಮಾರ್ಕೆಟ್ ಹತ್ರನೂ ಪ್ಲೇಸ್ ಇದೆ. ನೀವೆಲ್ಲ ಸರ್ಚ್ ಮಾಡಿ ಮಾಡ್ರಿ ಅಂತ ಹೇಳಿ ಮಕ್ಳಿಗೆ ತುಂಬಾ ಕಷ್ಟ. ಆ ಟೀಚರು ಅವ್ರ ಮನೆಯಲ್ಲೇ ಕೊಡ್ತಾ ಇದ್ದಾರೆ.
ಅವ್ರು ಮೊನ್ನೆ ವಿಸಿಟ್ ಮಾಡಿದ್ರಲ್ಲ, ಮೊನ್ನೆ ಮೊನ್ನೆ
ಇಲ್ಲ ಸರ್, ಯಾರ್ಯಾರು ಏನು ಬಂದಿಲ್ಲ, ನನ್ ಮಾತಾಡೋದು. ಆಮೇಲೆ ಮಾರ್ಕೆಟ್ ಅಲ್ಲಿ
ಎಂಟನೇ ವಾರ್ಡ್ ಕರೆಸಿ ಅದು ಜಾಗ ಇದ್ರೆ ನೋಡಿ.
ಅಲ್ಲಿ ಟೀಚರ್ ಅವ್ರ ಮನೆ ನೋಡಿದ್ರೆ ಒಂಥರ
ಆ ಇವತ್ತು ವಿಸಿಟ್ ಮಾಡ್ರಿ, ಇವತ್ತು ವಿಸಿಟ್ ಮಾಡ್ರಿ.
ಮಾರ್ಕೆಟ್ ಅಲ್ಲಿ ಕುಡಿಯೋ ನೀರಿಂದು ಕೆಟ್ಟೋಗಿ ಬಹಳ ದಿನ ಆಯ್ತು ಸರ್. ಬಿಸಿಲುಗಾಲ ಆಗಿರೋದ್ರಿಂದ ತುಂಬಾ ಪ್ರಾಬ್ಲಮ್.
ಜಿಲ್ಲಾಧಿಕಾರಿಗಳಿಗೆ ದೂರನ್ನ ಕೊಡ್ತಾ ಇದ್ದೇನೆ. ಅತ್ಯಂತ ಕಳಪೆಯಾಗಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ.
ಈಗ ಆಯ್ತು, ಒಂದ್ಸಲ ವಿಸಿಟ್ ವಿಸಿಟ್ ಮಾಡಿ
ಇದರ ವಿರುದ್ಧ ಇದರ ವಿರುದ್ಧ ನಾವು ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಆಗಬೇಕು. ಇದರ ವಿರುದ್ಧ ನಾವು ಡಿ ಸಿ ಅವರಿಗೆ ನಾವು ದೂರನ್ನ ಕೊಡ್ತೇವೆ.
ಹೇಳ.
ರೋಡ್ ಬ್ರೇಕರ್ಗಳಿದಾವೆ. ಹಳೆ ಊರಲ್ಲಿ ಮೊನ್ನೆ ಒಂದು ಆಕ್ಸಿಡೆಂಟ್ ಆಯ್ತು.
ಅದು
ಅಷ್ಟೇ, ಒಂದು ವೈಟ್ ಪ್ಯಾಚ್ ಹಚ್ಚಲಿಕ್ಕೆ ಬಹಳ ಸಲ, ಎರಡು ಮೂರು ಸಲ ಹೇಳಿದ್ವಿ.
ಅದು ಅದಾಗ್ಲೇ ಅದು ಎಸ್ಟಿಮೇಟ್
ಸರ್ವೆ ಮಾಡಿಸಿದೀವಿ ಕೂಡ, ಎಸ್ಟಿಮೇಟ್ ಕೂಡ ರೆಡಿ ಇದೆ ಸರ್. ಒಂದಕ್ಕೆ ನಾನು ಮಾಡ್ಕೊಂಡಿದ್ದೀನಿ, ಇನ್ನು ಉಳಿಕಿದ್ದೆಲ್ಲ ಇದೆ, ಆ್ಯಡ್ ಮಾಡಿ ನಿಮ್ಗೆ ತಂದು ಕೊಡ್ತೀನಿ ಸರ್ ಮೊದಲು.
ಸ್ವಲ್ಪ ಬೇಗ ಅಲ್ಲೇ ಅಲ್ಲೇ ಮಾಡಿದ್ರು ಅವರು ಉಪ್ಪಿನ
ಇಲ್ಲ, ಇಲ್ಲ, ಮೇನ್ ರಸ್ತೆ ಇಲ್ಲ ನಮ್ಮ ಹಾ ಅವರು ಅದು ಬೇರೆ, ಇದು ಬೇರೆ. ಇದು ಮೂರನೇ ಕೇಸ್ ಆಗಿರೋದು. ಇದು ಮೂರನೇ ಕೇಸ್, ಮೂರನೇ ಕೇಸ್.
ಎರಡನೇದು. ಆಯ್ತು, ಮತ್ತೆ ಹಾ
ಹಾ, ಸಮುದಾಯ ಭವನ ಇರೋದು. ಆ ಸಮುದಾಯ ಭವನದಲ್ಲಿ ಹಾಲ್ ಇದೆ, ಕಿಚನ್ ರೂಮ್ ಇದೆ, ಆದ್ರೆ ಅತಿಥಿ ಗೃಹ ಇಲ್ಲ. ಸ್ನಾನ ಮಾಡ್ಲಿಕ್ಕೆ, ಆ, ಇರ್ಲಿಕ್ಕೆ.
ಹಿಂದ್ಗಡೆ ಇದೆ ಅಲ್ಲ,
ಹಿಂದ್ಗಡೆ ಕಿಚನ್ ಅಷ್ಟೇ ಇರೋದು, ಊಟದ ಹಾಲ್ ಇದೆ ಅಷ್ಟೇ. ಅದಕ್ಕೆ ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ಸ್ವಲ್ಪ ಏನಾದ್ರೂ ಅತಿಥಿ ಗೃಹ ಈ ಮುಂದಿನ ನಿಮ್ಮ ಇದರಲ್ಲಿ ಬಜೆಟ್ ನಲ್ಲಿ ನಮ್ಗೆ ಅನುಕೂಲ ಮಾಡಿಕೊಡಿ. ಯಾಕಂದ್ರೆ ನೀವು ಇಲ್ಲೇ ನಾನು ಹತ್ತು ಸಲ ಕೇಳಿದಾಗ ನೀವು ಕೊಡ್ಬೇಕಿತ್ತು ನನಗೆ ಅದನ್ನ. ನಾನು ಬಗೆಹರಿಸಿ ನಾನು ನಿಮಗೆ ಅಲ್ಲಿ ಕರ್ಕೊಂಡು ಹೋಗ್ತಿದ್ದೆ. ನೀವು ಅದನ್ನ ಹೇಳಕ್ ಅಲ್ಲಿ ಬರ್ಬೇಕಿತ್ತಾ? ಇಲ್ಲೇ ನಾನು ಎಷ್ಟು ಸಲ ಕೇಳಿದಾಗ ಯಾಕೆ ಕೊಡ್ಲಿಲ್ಲ ನೀವು?
ಸರ್, ಈಗ
ನೀವು ಸಾರ್ವಜನಿಕರು ಕೆಲಸ ಮಾಡಕ್ ಬಂದ್ರೆ ಎದಕ್ ಬಂದಿದ್ದೀರಿ?
ಸರ್, ಬಂದಿದ್ದೀನಲ್ಲ ಸರ್ ನಿಮ್ ಜೊತೆಗೆ ನಾನು.
ನಾವ್ ಎದಕ್ ಬರ್ತೀವಿ ನಿಮ್ಮ ಹತ್ರ?
ಅಲ್ಲ ಸರ್, ಬಂದಿದ್ದೀನಿ.
ನಾವ್ ಎದಕ್ ಬರ್ತೀವಿ? ಸಾರ್ವಜನಿಕರು ಹೇಳಿದ್ಮೇಲೆ ನಾವು ನಿಮ್ಮ ಹತ್ರ ಬಂದ್ಮೇಲೆ ನೀವು ಗೌರವ ಕೊಡ್ಲಿಲ್ಲ ಅಂದ್ರೆ ಎದಕ್ ಬರ್ತೀರಿ ನೀವು?
ಸರ್, ನಿಮ್ ನಾನು ಬಂದಿದ್ದೀನಲ್ಲ, ಎಷ್ಟು ಸಲ ಬಂದಿದ್ದೀನಿ ಸರ್? ಮೊನ್ನೆನೂ ಬಂದು ಇಡೀ ದಿನ ನಿಮ್ ಜೊತೆಗೆ ಇದ್ದೀನಿ ನಾನು. ಒಂದ್
ಆರು ತಿಂಗಳ ಆದ್ಮೇಲೆ ಒಂದ್ಸಲ ಬಂದಿದ್ದೀರಿ ನೀವು ಅಷ್ಟೇ.
ಸರ್, ಪ್ರತಿ ಸಲ ಬಂದಿದ್ದೀನಿ. ಕೆಲಸ ನನ್ನ ಕಡೆ ಫೋಟೋಸ್ ಇದೆ. ಪ್ರತಿ ಸಲ ಕೆಲಸ ಮಾಡೋ ಪ್ರತಿ ಸಲ ಕೇಳಿ ಮಾಡ್ತಿದ್ದೀನಿ ನಿಮ್ಗೆ. ಫಿಫ್ಟೀನ್ ಫೈನಾನ್ಸ್ ಇಂದು ಹೇಳಿದ್ದೀನಿ ಅದಕ್ಕೆ ಒಂದು.
ನಾವು ಹೆಚ್ಚಾಗಿ ಮಾತಾಡಿದ್ರೆ ನಿಮಗೆ ಸಿಟ್ಟು ಬ- ಸಿಟ್ಟು ಬರುತ್ತೆ ಅನ್ಸುತ್ತೆ.
ಏನಿಲ್ಲ ಸರ್, ಸಿಟ್ಟು ಅನ್ನೋದು ಹೇಳಿದ್ದೀನಿ. ಏನೇನ್ ವರ್ಕ್ ಇದೆ ಅಂದ್ರೆ ಪ್ರತಿಯೊಂದನ್ನು ಅವ್ರಿಗೆ ಗಮನಕ್ಕೆ ಹಾಕಿದ್ದೀನಿ. ಈಗ ಹೇಳಿದ್ರು, ಇದನ್ನು ಎಸ್ಟಿಮೇಟ್ ಮಾಡಿಕೊಟ್ಟಿದ್ದೀನಿ ಸರ್.
ಆಯ್ತು, ಆಯ್ತು.
ಈಗ ಹಳೆ
ಎಲ್ಲರಿಗೂ ನನ್ನ ನಮಸ್ಕಾರಗಳು. ವಾರ್ಡ್ ನಂಬರ್ ಜೆ ಜೆ ನಗರ ಮೂರನೇ ವಾರ್ಡು ಜೆ ಜೆ ನಗರದಲ್ಲಿರುವ ಬೀದಿ ದೀಪ ಕಂಬಗಳನ್ನು
ಆಸ್ತಿ ತೆರಿಗೆ ಹಾಗೂ ಜೀರ್ಣೀಕರಣ ಮತ್ತು ಇತರೆ ಕಾಮಗಾರಿಗಳ ತುರ್ತು ಕಾಮಗಾರಿಗಳ ಬಗ್ಗೆ ನಾವು ಇತರೆ ವಿಷಯದಲ್ಲಿ ಅವನ್ನ
ಅದು ಇವ್ರು ಹನುಮಂತಪ್ಪರು ಹೇಳಿದ್ರು. ಹನುಮಂತಪ್ಪರೇ, ಈಗ ತಮ್ಮ ವಾರ್ಡಿಗೆ ಅಕ್ಕರ್ ಹೇಳಿದ್ರು, ಇಪ್ಪತ್ತ್ ಮೂರು ವಾರ್ಡಿಗೆ ಸರಿಸಮಾನವಾಗಿ ಹಂಚಬೇಕು.
ಹಾ.
ಅದರಲ್ಲಿ ನಿಮ್ದು ಮುಳುಗಡೆ ಆಗೈತಿ, ನಮ್ದು ಮುಳುಗಡೆ ಆಗೈತಿ.
ಹಾ.
ಹನುಮಂತಪ್ಪರದು ಅವ್ರು ಹೇಳಿದ್ರು. ಈಗ ಎಲ್ಲಾ ವಾರ್ಡಿಗೆ ದಯ ದಯವಿಟ್ಟು ನಿಮ್ ವಾರ್ಡಿಗೆ ಕೊಟ್ರೆ ನಮ್ಗೆ ನೋವಾಗೈತ್ರಿ ಹನುಮಂತಪ್ಪರ. ದಯವಿಟ್ಟು ಆ ಕೆಲಸ ಮಾಡ್ಬೇಡ್ರಿ. ಇಪ್ಪತ್ತ್ ಮೂರು ವಾರ್ಡಿಗೆ ತಾರತಮ್ಯ ಮಾಡಿ.
ಅಧ್ಯಕ್ಷರೇ ಅಧ್ಯಕ್ಷರೇ ಅವರು ಹಿರಿಯ ಸದಸ್ಯ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಹೆಂಗ್ ಬಂದಾರೋ ಗೊತ್ತಿಲ್ಲ, ಬಟ್ ಯಾವ ತರ ಆಡಳಿತ ಮಾಡಿದ್ರೋ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಅಧ್ಯಕ್ಷ ಹತ್ರ ಚರ್ಚೆ ಮಾಡ್ಬೇಕಾಯ್ತು. ನನ್ನ ಕಡೆ ತಿರುಗಿ ಮಾತಾಡಿದ್ಮೇಲೆ ನಿಮ್ ವಾರ್ಡ್ ಮುಳುಗಡೆ ಆಗಿದೆ, ಈ ತರ ಹಿಂಗ್ ಬಂದಿದೆ, ಜೋಗಿ ಹನುಮಂತಪುರದ ಮುಳುಗಡೆ ಆಗಿದೆ. ನಿಮ್ ವಾರ್ಡ್- ಏ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೀರಿಯಸ್ ಆಗಿ ಮಾತಾಡ್ಬೇಕಾದ್ರೆ ಕರೆಕ್ಟ್ ಆಗಿ ಮಾತಾಡ್ರಿ. ನಾವು ನಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ವಾರ್ಡಲ್ಲಿ ಇರ್ತಕ್ಕಂಥದ್ದನ್ನ ನಮ್ಮ ಅಧ್ಯಕ್ಷರಿಗೆ ತರ್ತಕ್ಕಂಥದ್ದು ನಮ್ಮ ಕರ್ತವ್ಯ, ಸದಸ್ಯರ ಕರ್ತವ್ಯ. ನಾನು ಅಜೀಜುಲ್ಲಾ ಬೈಗೆ ವಾರ್ಡಿಗೆ ಅಂತ ಹೇಳಕ್ ನಾನ್ ಯಾರ್ರೀ? Who are you? ನಾನು ಯಾರು? ನಾನು ಸಂಬಂಧ ತಾವು ಅಧ್ಯಕ್ಷರಿಗೆ ಅಲ್ಲೆಲ್ಲ ಕೇಳ್ರಿ, ನಾವು ಹೇಳ್ತೀವಿ, ನಾವು ನಮ್ಮ ಭಾಗದ ನಾವು ಸಮಸ್ಯೆ ಹೇಳಿಕೆ
ಎಲ್ಲ ವಾರ್ಡುಗಳು ಒಂದೇ. ಎಲ್ಲ ಎಲ್ಲ ಇಪ್ಪತ್ಮೂರು ವಾರ್ಡು ಒಂದೇ ನಮಗೆ.
ಅಲ್ಲಪ್ಪ ನೀನು ಇಪ್ಪತ್ಮೂರು ವಾರ್ಡಿಗೆ ತಗೊಂಡು ಮಾತಾಡಪ್ಪ ದಣಿ.
ಹಾ? ಇಬ್ರು ಬೈ. ಬೈ ಬೈ
ನೀನು ಹನುಮಂತಪ್ಪ
ನೀವು ನೀವು ಅಧ್ಯಕ್ಷ ಆದಾಗ ಕೇಳ್ರಿ, ಅಧ್ಯಕ್ಷ ಆದಾಗ ಅದೇ ಏರಿಯಾದಲ್ಲಿ ಹೆಂಗಿದ್ರಿ, ಏನ್ ಮಾಡಿದ್ರಿ, ಹೆಂಗಂತ ನಿಮಗ್ ಗೊತ್ತು, ನನಗ್ ಗೊತ್ತು. ಬಟ್ ಆದ್ರೆ ನೀವು ಎಲ್ಲಾ ಕಡೆ ಹೆಂಗಿರ್ಬೇಕಂತ ಹೇಳಿದ್ರೆ, ಹೌದು ಅವ್ರದ್ದು ಇರ್ಬೋದು, ನಮ್ದು ಇರ್ಬೋದು, ಎಲ್ಲರದು ನೋಡ್ರಿ ಅಂತ ಹೇಳ್ಬೇಕು.
ಆಗ್ಲಪ್ಪ,
ವಾರ್ಡ್ ಅವಕಾಶ ಕೊಡೋದು ಹೆಂಗ್ ಅಧ್ಯಕ್ಷ ನೀನು? ಏನ್ ನಿನ್ನ ಅಧ್ಯಕ್ಷ?
ಈಗ ಹೇಳ್ತೀನಿ ಕೇಳ್ರಿ, ಅಧ್ಯಕ್ಷರಿಗೆ ಈಗ ಮೂರುವರೆ ತಿಂಗಳ ಬಂದು ಈಗ ಬಂದಿರೋದು ಕೇಳ್ರಿ.
ಹಾ.
ಹಳೇದು ಅವ್ರು ಕೇಳಿದ್ರೆ ಅವ್ರು ಏನಂತಾರ, ಅದಕ್ಕೆ ಉತ್ತರ ಕೊಡ್ತಾರ. ಅದಕ್ಕೆ ನಾವು ಕೇಳ್ತಕ್ಕದ್ದು ಅವ್ರು ಸಂತೋಷವಾಗಿ ನೆಕ್ಸ್ಟ್ ಉತ್ತರ ಕೊಡ್ತಾರ ಅದಕ್ಕೆ.
Right right right.
ಎಲ್ಲಿ ಬಿಡ? ಏ, ಎದಕ್ ಮಾತಾಡ್ಬೇಕು? ಅಲ್ಲಪ್ಪ, ಲಿಖಿತ ರೂಪದಾಗ ಕೊಡ್ರಿ ಕೊಡ್ರಿ ಅಂತಾರ. ಟಪಾಲ್ನ ಸೀಲ್ ಹಾಕಿ ಬಂದೀನಿ, ಎಲ್ಲ ಮಾಡೀನಿ. ನಾನು ನಮಗೇನ್ ಮ- ಮರ್ಯಾದಿಲ್ಲ ಆಫೀಸ್ನಾಗ.
ಕುಂದ್ರ
ಏ, ನಾ ಏನೋ ಕೊಟ್ಟು ಎದಕ್ಕೆ ನಾವು ಮೆಂಬರ್ ಆಗಿ ಕೊಡೋದು ಎದಕ್ ಬೇಕಾ? ಮೀಟಿಂಗ್ ಮುಗಿಸಿದ್ರೆ ನಾವು ಮತ್ತೆ ನಿಮ್ಗೆ ನಾವು ಬಂದಿಲ್ಲ, ಅವ್ರ ಗಮನಕ್ಕೆ ಬಂದಿಲ್ಲ, ಯಾರ ಗಮನಕ್ಕೆ ಬಂದಿಲ್ಲ? ತೋರಿಸ್ತಾ ಟಪಾಲ್ ತೋರಿಸ್ತಾ? ಅಲ್ಲ, ನಾವು ಟಪಾಲ್ ತೋರಿಸ್ತಾ ಮತ್ತೆ ನಾವೇನಿದ್ರೆ ಎದಕ್ಕಿರ್ಬೇಕ? ಮೀಟಿಂಗ್ ಮುಗಿಸೋದವ್ರು ನಾನು ಯಾಕಿರ್ಬೇಕಿಲ್ಲ? ಆ ವಿಷಯನ ಅವ್ರಿಗೆ ಗೊತ್ತಿಲ್ಲ. ನಾನು ಟಪಾಲ ಕೊಟ್ಟಿದ್ದ ಗೊತ್ತಿಲ್ಲ ಅವರಿಗೆ. ಗೊತ್ತಿಲ್ಲ ಅಂದ್ಮೇಲೆ ನಾವ್ ಯಾಕಿರ್ಬೇಕಿಲ್ಲ?
ನೀನ್ ಯಾರು ಎಲ್ಲ ಗೊತ್ತಾಗ್ಬೇಕಾ?
ಟಪಾಲಿ ಏನ್ ಕೊಟ್ಟಿದ್ದಾರೆ? ಫಸ್ಟ್ ಆಫ್ ಆಲ್ ಈಗ ನೀವೇನ್ ಮಾಹಿತಿ ಕೇಳಿದ್ರಿ? ಟಪಾಲಿ
ಇಂಜಿನಿಯರ್ ಕೇಳಿದ್ರೆ ಟಪಾಲ ಕೊಡ ಅಂತಾರೆ, ಎಲ್ಲರೂ ಟಪಾಲ ಕೊಡ್ರಿ ಅಂತಾರೆ. ಏನ್ ನಾವೇನ್ ಪಬ್ಲಿಕ್ ಮೆಂಬರ್?
ನೀವೇನ್ ಕೊಟ್ಟಿರಿ?
ಆ ಜಾಗದಲ್ಲಿ ನೀವು ನೋಟಿಸ್ ಮಾಡ್ತೀರೋ ಅದು ಮಾಡ್ತೀರೋ ನಮಗೆ ಗೊತ್ತಿಲ್ಲ. ನೀವೇನ್ ಕ್ಲೀನ್ ಮಾಡಿಸ್ಕೊಡ್ತೀರೋ ಜಾಗದರಿಗೆ ನೋಟಿಸ್ ಮಾಡ್ತೀರೋ ತಮಗ್ ಬಿಟ್ಟಿದ್ದು. ಒಂದು ಎ ಪಿ ಎಂ ಸಿ ಅಲ್ಲಿ ಇದು ಕೃಷ್ಣ ಟಾಕೀಸ್ ಇದೆ ಅಲ್ಲ, ಅಲ್ಲಿ ಡಿವೈಡರ್ ಇದೆ ದೊಡ್ಡದು. ಅಲ್ಲಿ ಲಾರಿ ಹಿಂಗ್ ಕಟ್ ಹೊಡೆದ್ರೆ ಸೀದಾ ಒಳಗಡೆ ಹೋಗುತ್ತೆ. ಅದು ಕಟಿಂಗ್ ಮಾಡಿ ಗಾಡಿ ಲಾರಿಗೆ ಕಟಿಂಗ್ ಮಾಡೋದಷ್ಟು ಮಾಡ್ಕೊಡ್ಬೇಕು. ಎ ಪಿ ಎಂ ಸಿ ಇದೆ ಅಲ್ಲಿ. ಬೇಕಾದ್ರೆ ನಾನು ವಿಡಿಯೋ ಮಾಡಿ ಇಲ್ಲಾಂದ್ರೆ ನಿಮಗೆ ಹಾಕಂದ್ರೆ ಹಾಕ್ತೀನಿ ಅಧಿಕಾರಿಗಳೇ. ಅದು ದೊಡ್ಡ ಅಪಘಾತ ಆದ್ಮೇಲೆ ತಾವು ಅದಕ್ಕೆ ಇದು ಮಾಡ್ತೀರಿ. ನೀವು ಮೊದಲೇ ಮಾಡ್ರಿ, ಜನಸಾಮಾನ್ಯರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಇದೊಂದು ರಿಕ್ವೆಸ್ಟ್. Thank you.
ನಿಜವಾಗ್ಲೂ ಹೆಮ್ಮೆ ಅನಿಸ್ತಾ ಇದೆ. ಹಿಂದೆ ನೀನು ಸದಸ್ಯ ನನ್ನ ಜೊತೆಗೆ ಬಂದಿದ್ದೆ, ಅವ್ರಿಗೆ ಆರ್ಡರ್ ಮಾಡ್ರಿ.
ಈಗ
ಯಾಕಂತ ಹೇಳಿದ್ರೆ ಅವ್ರು ಒಂದ್ ಕೋಟಿ ಆಗಿದೆ, ಮತ್ತೆ ಅವ್ರಿಗೆ ಅನುದಾನ ನಾವು ಸರ್ವ ಸಮಾನ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಈ ಎಲ್ಲ ಇಲ್ಲೆಲ್ಲ ಉಳಿಕೆದವರಿಗೆಲ್ಲ ಅನ್ಯಾಯ ಆಗ್ತದೆ.
ಈಗ ಮೊನ್ನೆ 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 ನಂದಿಪುರ ಕಾರ್ಯಕ್ರಮದಲ್ಲಿ ನಾವು ಉಪಾಧ್ಯಕ್ಷರು ಯಜಮಾನ್ರು ಇದ್ವಿ.
ನೀವು ಕೊಡೋದು ಐದು ಲಕ್ಷ ಹತ್ತು ಲಕ್ಷ ಕೊಡ್ತೀರಿ.
ಆ ಎಷ್ಟು ಯಾವ್ದು ಅಡಿ ಅರ್ಧನಾರೀಶ್ವರ ಮೂರ್ತಿ ಪ್ರತಿಷ್ಠಾಪನೆ ಅಡಿಗಲ್ಲು ಸಮಾರಂಭದಲ್ಲಿ ಕೇಳಿದರೆ ಕೇಳಿದ್ವಿ ನಾವು ಮಾನ್ಯ ಶಾಸಕರಲ್ಲಿ. ನಾನು ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರಾದಂತಹ ದೇವೇಂದ್ರಪ್ಪ ಅವರು, ಇಲ್ಲ ರಾಮಣ್ಣ ಪ್ರತಿ ವಾರ್ಡಿಗೆ ಐವತ್ತೈದು ಲಕ್ಷ ರೂಪಾಯಿ ಹಾಕ್ತೀನಿ ಅಂತೇಳಿ ಅಲ್ಲಿ ನಂದಿಪುರ ಕ್ಷೇತ್ರದಲ್ಲಿ ಮಾನ್ಯ ಶಾಸಕರು ಹೇಳಿದ್ದಾರೆ. ಅತಿ ಶೀಘ್ರದಲ್ಲಿ ನಾವು ನಮ್ಮ ಎಲ್ಲಾ ಸದಸ್ಯರನ್ನ ಹೇಳ್ಕೊಂಡು ಹೇಳ್ಕೊಂಡು ಒಂದ್ಸಲ ನಾಗರಾಜ್ ಜನ್ನದಡಿನ, ದೀಪಕ್ ಸಾವ್ಕಾರ್ನ, ಸುರೇಶ್ ಸಾವ್ಕಾರ್ಗ ಹೇಳಿ ಒಂದ್ಸಲ ಹೇಳ್ತೀವಿ, ವಿಷಯ ವಿಷಯ ಪ್ರಸ್ತಾಪ ಮಾಡ್ತೀವಿ. ಹಾಕಿದ್ರೆ ಹಾಕ್ಬೋದು.